ಅಗತ್ಯ ದಾಖಲೆ ಇಲ್ಲದೆ ರಾಜಾರೋಷವಾಗಿ ಓಡಾಡುತ್ತಿರುವ ಆಟೋಗಳಿಗೆ ದಂಡ ಹಾಕುವವರು ಯಾರು ಹಲವು ಆಟೋಗಳಿಗೆ ಇನ್ಶೂರೆನ್ಸ್ ಇಲ್ಲ ಸಂಬಂಧಪಟ್ಟ ಇಲಾಖೆಗಳು ಸೈಲೆಂಟ್ ಚಿಂತಾಮಣಿ ಡಿಸೆಂಬರ್ ಹನ್ನೆರಡರಿಂದ ವಾಹನ ಸವಾರರಿಗೆ ಹೆಲ್ಮೆಟ್ ತರಿಸುವುದು ಕಡ್ಡಾಯಗೊಳಿಸಲಾಗಿದೆ ಇದರ ಬೆನ್ನಲ್ಲೇ ಚಿಂತಾಮಣಿ ನಗರ ಹಾಗೂ ಗ್ರಾಮಾಂತರ ಪ್ರದೇಶಗಳಲ್ಲಿ ಹಲವು ಆಟೋಗಳಿಗೆ ಅಗತ್ಯ ದಾಖಲೆಗಳಿಲ್ಲ ಒಂದು ಇದ್ರೆ ಮತ್ತೊಂದು ಇಲ್ಲ ಇದರ ಬಗ್ಗೆ ಪೊಲೀಸ್ ಇಲಾಖೆ ಹಾಗೂ ಸಂಬಂಧಪಟ್ಟ ಇಲಾಖೆಗಳು ಕ್ರಮ ಜರುಗಿಸಬೇಕೆಂದು ಸಾರ್ವಜನಿಕರ ಒತ್ತಾಯವಾಗಿದೆ ವಾಣಿಜ್ಯ ನಗರ ಚಿಂತಾಮಣಿಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಪ್ರತಿನಿತ್ಯ ವಾಹನಗಳು ಓಡಾಡುತ್ತಿರುತ್ತವೆ ಅದರಲ್ಲಿ ಹಲವು ಆಟೋಗಳಿಗೆ ಇನ್ಶೂರೆನ್ಸ್ ಪರ್ಮಿಟ್ ಎಫ್ಸಿ ಹಾಗೂ ಅಗತ್ಯ ದಾಖಲೆಗಳಿಲ್ಲದೆ ರಾಜಾರೋಷವಾಗಿ ಓಡಾಡುತ್ತಿದ್ದರು ಪೊಲೀಸ್ ಇಲಾಖೆ ಮಾತ್ರ ಅವರಿಗೆ ಏನೂ ಗೊತ್ತಿಲ್ಲದಂತೆ ಸೈಲೆಂಟ್ ಆಗಿದ್ದಾರೆ ಕೆಲ ದಿನಗಳ ಹಿಂದೆ ಪೊಲೀಸ್ ಇಲಾಖೆ ನಗರ ಭಾಗದ ಆಟೋಗಳಿಗೆ ಇನ್ಶೂರೆನ್ಸ್ ಎಫ್ಸಿ ಪರ್ಮಿಟ್ ಸೇರಿದಂತೆ ಅಗತ್ಯ ದಾಖಲೆಗಳನ್ನು ಸರಿಪಡಿಸಿಕೊಳ್ಳಬೇಕೆಂದು ಎಚ್ಚರಿಕೆ ನೀಡಿದ್ರು ಇದಕ್ಕೆ ಕ್ಯಾರೆ ಎನ್ನದ ಆಟೋಗಳು ನಗರ ಭಾಗದಲ್ಲಿ ರಾಜಾರೋಷವಾಗಿ ಓಡಾಡ್ತಿವೆ ಚಿಂತಾಮಣಿ ನಗರ ಭಾಗದಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ಆಟೋಗಳಿದ್ದು ಹಲವು ಆಟೋಗಳಿಗೆ ಸುಮಾರು ವರ್ಷಗಳಿಂದ ಇನ್ಶೂರೆನ್ಸ್ ಎಫ್ಸಿನೇ ಇಲ್ಲದಂತಾಗಿದೆ ಇಂತಹ ಆಟೋಗಳಿಗೆ ಒಂದು ವೇಳೆ ಅಪಘಾತವಾದರೆ ಏನು ಕತೆ ಎಂದು ಸಾರ್ವಜನಿಕರ ಪ್ರಶ್ನೆಯಾಗಿದೆ ಆಟೋಗಳಿಗೆ ಇನ್ಶೂರೆನ್ಸ್ ಎಫ್ಸಿ ಹಾಗೂ ಅಗತ್ಯ ದಾಖಲೆಗಳು ಇದ್ರೆ ಅಪಘಾತವಾದ ಸಂದರ್ಭದಲ್ಲಿ ಬಹಳಷ್ಟು ಅನುಕೂಲಕರವಾಗಲಿದೆ ಈಗಲಾದರೂ ಸಂಬಂಧಪಟ್ಟ ಇಲಾಖೆಯವರು ಅಗತ್ಯ ದಾಖಲೆಗಳು ಇಲ್ಲದ ಆಟೋಗಳನ್ನು ಹಿಡಿದು ದಂಡ ಹಾಕಿ ಕ್ರಮ ಜರುಗಿಸಲು ಮುಂದಾಗುತ್ತಾರೋ ಇಲ್ಲವಾ ಎಂದು ಕಾದು ನೋಡಬೇಕಾಗಿದೆ ವರದಿ ಕಿರಣ್ ಚಿಂತಾಮಣಿ ಕಡ್ಡಾಯವಾಗಿ ಆಟೋಚಾಲಕ್ಕೆ ಮಾಡಬಾರ್ದು ಅಮಾವಾಸ್ಯಾಗ ಒಂದ್ಸರಿ ಉಣ್ಣೋಗ ಒಂದ್ಸರಿ ಮಾಡಿಬಿಟ್ಟು ಬಿಟ್ಬಿಡೋದು ಒಳ್ಳೇದಲ್ಲ ಇದು ನಮಗೆಷ್ಟು ಈಗ ಟೂ ವೀಲರ್ಸ್ ಅವ್ರಿಗೆ ಹೆಲ್ಮೆಟ್ ಕಡ್ಡಾಯ ಮಾಡಿದರು ಆಟೋ ಚಾಲಕರಲ್ಲಿ ಅವ್ರಿಗೂ ಅಷ್ಟೇ ಇನ್ಶೂರೆನ್ಸ್ ಡಾಕ್ಯುಮೆಂಟ್ ಎಲ್ಲ ಪರ್ಫೆಕ್ಟ್ ಆಗಿರಬೇಕು ಅದರಲ್ಲಿ ಹೋಗೋವ್ರಿಗೆ ಸುರಕ್ಷೆ ಇರಬೇಕಾಗತ್ತೆ ಅಮಾವಾಸ್ಯಾಗ ಉಣ್ಣೋಗಿ ಮಾಡಿಬಿಟ್ಬಿಡೋದು ಚೆನ್ನಾಗಿರಲ್ಲ ಇದು ಕಡ್ಡಾಯವಾಗಿ ಪಾಲನೆ ಮಾಡಬೇಕು ಜಾಸ್ತಿ ಪಾಲನೆ ಮಾಡಿದ್ರೆ ನಮಗೂ ನಿಧಿವು ಇಲ್ಲ ಒಂದು ಕಡೆ ಆಕ್ಸಿಡೆಂಟ್ ಆಯಿತು ಹೇಳ್ಬಿಟ್ಟು ಅದಕ್ಕೆ ಮಾತ್ರ ಸೀಮಿತ ಕೊಟ್ಟು ಮತ್ತೆ ನೀವು ಮಾಡಿದ್ವಿ ಮೂರು ತಿಂಗಳು ಮಾಡಿ ಮೂರು ತಿಂಗಳು ಬಿಟ್ಬಿಡೋದು ಚೆನ್ನಾಗಿರಲ್ಲ ಚೆನ್ನಾಗಿರೋಲ್ಲ ಅದಕ್ಕೆ ಮಾಡ್ತಿರೋದಕ್ಕೆ ನಾವು ಅದು ಗೌರವಿಸ್ತಾ ಇದ್ವಿ ಹೆಲ್ಮೆಟ್ ಕಡ್ಡಾಯ ಹೋಗಿ ಆಟೋ ಚಾಲಕರಿಗೂ ಆಟೋ ಪರ್ಮಿಟ್ ಇದೆಯಾ ಲೈಸೆನ್ಸ್ ಇದೆಯಾ ಇಲ್ಲ ಅದನ್ನು ಸೂಕ್ತವಾಗಿ ಇದು ಮಾಡಬೇಕು ನಮ್ಗೆ ಮಾತ್ರ ಮಾಡೋದಲ್ಲ ಅವ್ರಿಗೂ ಕಡ್ಡಾಯವಾಗಿ ಚೆಕ್ ಮಾಡಿ ಸರ್ ಚೆಕ್ ಮಾಡಿಬಿಟ್ಟು ಮಾಡಿದ್ರು ಸೂಕ್ತ ಅಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ